ಚಂದನ್ ಶೆಟ್ಟಿ ಅಭಿನಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾ ಬಿಡುಗಡೆಗೆ ದಿನಾಂಕ ನಿಗದಿಯಾಗಿದೆ. ಜುಲೈ 19ರಂದು ರಾಜ್ಯಾದ್ಯಂತ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ. ನಟನಾಗಿ ಸ್ಯಾಂಡಲ್ವುಡ್ಗೆ ಪದಾರ್ಪಣೆ ಮಾಡ್ತಾ ಇರುವ ರ್ಯಾಪ್ ಗಾಯಕ ಮತ್ತು ಸಂಗೀತ ಸಂಯೋಜಕ ಚಂದನ್ ಶೆಟ್ಟಿ ಅವರ ಚೊಚ್ಚಲ ಚಿತ್ರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ವೆರೈಟಿ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ಸುಬ್ರಹ್ಮಣ್ಯ ಕುಡ್ಡೆ ಮತ್ತು ಎಸಿ ಶಿವಲಿಂಗೇಗೌಡ ನಿರ್ಮಿಸಿರುವ ಅರುಣ್ ಅಮುಕ್ತ ನಿರ್ದೇಶನದ ಈ ಚಿತ್ರದಲ್ಲಿ ಅಮರ್, ಭಾವನಾ, ಮಾನಸಿ, ಭವ್ಯ ಮತ್ತು ವಿವಾನ್ ಸೇರಿದಂತೆ ಬಹುತೇಕ ಹೊಸ ಮುಖಗಳಿದ್ದು, ಭವ್ಯ, ಸುನಿಲ್ ಪುರಾಣಿಕ್, ರಘುರಾಮನಕೊಪ್ಪ, ಸುದಿ ಮುಂತಾದ ಅನುಭವಿ ನಟರು ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಚಿತ್ರಕ್ಕೆ ವಿಜೇತ್ ಕೃಷ್ಣ ಸಂಗೀತ ನೀಡಿದ್ದು, ಕುಮಾರ್ ಗೌಡ ಮತ್ತು ಅರುಣ್ ಸುರೇಶ್ ಛಾಯಾಗ್ರಹಣ ಮಾಡಿದ್ದಾರೆ. ಮೂರೇ ಮೂರು ಪೆಗ್ಗಿಗೆ ಜನಪ್ರಿಯ ಹಾಡಿಗೆ ಹೆಸರುವಾಸಿಯಾದ ವಾಸು ದೀಕ್ಷಿತ್, ಚಂದನ್ ಶೆಟ್ಟಿ ಮತ್ತು ಸಂಗೀತ ನಿರ್ದೇಶಕ ವಿಜೇತ್ ಕೃಷ್ಣ ಇದೀಗ ಮತ್ತೆ ಸ್ಟೂಡೆಂಟ್ ಪಾರ್ಟಿ ಹಾಡಿಗಾಗಿ ಒಂದಾಗಿದ್ದಾರೆ. ಈ ಹಾಡಿಗೆ ನಿರ್ದೇಶಕ ಮತ್ತು ಗೀತಾ ರಚನಾಕಾರ ಚೇತನ್ ಕುಮಾರ್ ಸಾಹಿತ್ಯ ಬರೆದಿದ್ದಾರೆ. ಚೇತನ್ ಕುಮಾರ್ ರಚಿಸಿದ ಪಾರ್ಟಿ ಹಾಡುಗಳು ಅಂದ ಕ್ಷಣ ಟಕಿಲಾ, ಪಾರ್ಟಿ ಫ್ರೀಕ್, ಮೂರೇ ಮೂರು ಪೆಗ್ಗಿಗೆ ನೆನಪಿಗೆ ಬರುತ್ತೆ. ಈಗ ಈ ಸ್ಟೂಡೆಂಟ್ ಪಾರ್ಟಿ ಹಾಡು ಕೂಡ ಅದೇ ಸಾಲಿಗೆ ಸೇರುತ್ತೆ. ಗೀತಾ ರಚನಾಕಾರರು ಆಗಿರುವ ನಿರ್ದೇಶಕ ಚೇತನ್ ಅವರು ಪಾರ್ಟಿ ಸಂಸ್ಕೃತಿಯ ಬಗ್ಗೆ ಆಳವಾದ ತಿಳುವಳಿಕೆಯನ್ನ ಹೊಂದಿದ್ದಾರೆ ಮತ್ತು ಹಾಡಿನ ಸಾಲುಗಳಲ್ಲಿ ಅದರ ಸಾರವನ್ನ ಅದ್ಭುತವಾಗಿ ಸೆರೆ ಹಿಡಿದಿದ್ದಾರೆ.